ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಚೀನಿವಾರಪೇಟೆಯಲ್ಲಿ ಚಿನ್ನದ ಬೆಲೆ. ಕಳೆದ ಎರಡು ದಿನಗಳಿಂದ ದಿಢೀರಂತ ಏರಿಕೆ ಕಾಣಿದ್ದ ಚಿನ್ನದ ಬೆಲೆ ಇಂದು ಸ್ವಲ್ಪ ಇಳಿಕೆಯಾಗಿದೆ. ಭಾರತದಲ್ಲಿರುವ ಚಿನ್ನ ಮತ್ತು ಬೆಳ್ಳಿ ಬೆಲೆ ಈ ರೀತಿಯಾಗಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ನ ಒಂದು ಗ್ರಾಂ ಚಿನ್ನದ ಬೆಲೆ ಹನ್ನೆರಡು ಸಾವಿರದ ಐದುನೂರ ಐವತ್ತೊಂದು, ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ಒಂದು ಗ್ರಾಂಗೆ ಹನ್ನೊಂದು ಸಾವಿರದ ಐದುನೂರ ಐದು, ಹದಿನೆಂಟು ಕ್ಯಾರೆಟ್ನ ಚಿನ್ನ ಒಂದು ಗ್ರಾಂಗೆ ಒಂಬತ್ತು ಸಾವಿರದ ನಾಲ್ಕುನೂರ ಹದಿಮೂರು, ಬೆಳ್ಳಿ ಬೆಲೆ ಒಂದು ಗ್ರಾಂಗೆ ಒಂದೂರ ಅರವತ್ತೆರಡು ರೂಪಾಯಿ. ಬೆಂಗಳೂರಲ್ಲಿ ಚಿನ್ನ ಮತ್ತು ಬೆಳ್ಳಿ ಬೆಲೆ ಈ ರೀತಿಯಾಗಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ನ ಒಂದು ಗ್ರಾಂ ಚಿನ್ನದ ಬೆಲೆ ಹನ್ನೆರಡು ಸಾವಿರದ ಐದುನೂರ ಐವತ್ತೊಂದು, ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನ ಒಂದು ಗ್ರಾಂಗೆ ಹನ್ನೊಂದು ಸಾವಿರದ ಐದುನೂರ ಐದು, ಬೆಳ್ಳಿ ಬೆಲೆ ಒಂದು ಗ್ರಾಂಗೆ ನೂರ ಅರವತ್ತೆರಡು. ನಮ್ಮ ದೇಶದ ಪ್ರಮುಖ ನಗರಗಳಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆಯನ್ನು ನೋಡೋಣ. ಒಂದು ಗ್ರಾಂಗೆ ಬೆಂಗಳೂರು ಹನ್ನೊಂದು ಸಾವಿರದ ಐದುನೂರ ಐದು, ಚೆನ್ನೈ ಹನ್ನೊಂದು ಸಾವಿರದ ಆರುನೂರು, ಮುಂಬೈ ಹನ್ನೊಂದು ಸಾವಿರದ ಐದುನೂರ ಐದು, ದೆಹಲಿ ಹನ್ನೊಂದು ಸಾವಿರದ ಐದುನೂರ ಇಪ್ಪತ್ತು, ಕೋಲ್ಕತ್ತಾ ಹನ್ನೊಂದು ಸಾವಿರದ ಐದುನೂರ ಐದು, ಕೇರಳ ಹನ್ನೊಂದು ಸಾವಿರದ ಐದುನೂರ ಐದು, ಅಹಮದಾಬಾದ್ ಹನ್ನೊಂದು ಸಾವಿರದ ಐದುನೂರ ಹತ್ತು, ಜೈಪುರ್ ಹನ್ನೊಂದು ಸಾವಿರದ ಐದುನೂರ ಇಪ್ಪತ್ತು, ಲಖನೌ ಹನ್ನೊಂದು ಸಾವಿರದ ಐದುನೂರ ಇಪ್ಪತ್ತು, ಭುವನೇಶ್ವರ್ ಹನ್ನೊಂದು ಸಾವಿರದ ಐದುನೂರ ಐದು. ಇನ್ನು ಆಬ್ಕಾರಿ ಸುಂಕ, ಮೇಕಿಂಗ್ ಶುಲ್ಕಗಳು ಮತ್ತು ರಾಜ್ಯ ತೆರಿಗೆ ಕೆಲವು ನಿಯತಾಂಕಗಳನ್ನು ಆಧರಿಸಿ ದೇಶದ ವಿವಿಧ ಪ್ರದೇಶಗಳಿಗೆ ಚಿನ್ನ ಮತ್ತು ಬೆಳ್ಳಿ ಬೆಲೆ ಬದಲಾಗುತ್ತದೆ. ಈ ಏರಿಕೆಗೆ ಮುಖ್ಯ ಕಾರಣವೆಂದರೆ ಅಮೆರಿಕದ ಆರ್ಥಿಕತೆಯಲ್ಲಿ ಉದ್ಭವಿಸುತ್ತಿರುವ ಆತಂಕಗಳು ಮತ್ತು ಡಿಸೆಂಬರ್ನಲ್ಲಿ ಯುಎಸ್ ಫೆಡ್ ಮತ್ತೊಮ್ಮೆ ಬಡ್ಡಿ ದರ ಇಳಿಕೆ ಮಾಡುವ ನಿರೀಕ್ಷೆಗಳು. ಇದರಿಂದ ಚಿನ್ನದ ಮೇಲಿನ ಬೇಡಿಕೆ ಮತ್ತೆ ಉತ್ತೇಜನ ಪಡೆದಿದೆ. ಭವಿಷ್ಯದಲ್ಲಿ ಪ್ರಪಂಚ ಮಟ್ಟದ ಬೇಡಿಕೆ ಮತ್ತು ಸ್ಥಳೀಯ ಮಾರುಕಟ್ಟೆ ಸ್ಥಿತಿಗತಿಗಳ ಆಧಾರದ ಮೇಲೆ ಚಿನ್ನದ ಬೆಲೆಗಳು ಏರಿಳಿತಕ್ಕೆ ಒಳಗಾಗುವ ಸಾಧ್ಯತೆಗಳಿವೆ ಎಂದು ಮಾರುಕಟ್ಟೆ ತಜ್ಞರು ಅಂದಾಜಿಸುತ್ತಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.